ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿ ಶ್ರೀ ಹಾಲಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನವತರ ಹಲ್ಲು ಹಚ್ಚದೆ ಇರುವ ಹೋರಿ ಮತ್ತು ಒಂದು ಕುದುರೆ ಗಾಡಿ ಷರತ್ತು ಹಮ್ಮಿಕೊಳ್ಳಲಾಗಿದೆ. ಈ ಷರತ್ತಿನಲ್ಲಿ ಒಟ್ಟಾರೆ ಹನ್ನೊಂದು ಗಾಡಿಗಳು ಕೂಡಿದ್ದು, ಅದರಲ್ಲಿ ಹೆಸರುವಾಸಿಯಾದ ಹೋರಿ ಬ್ರೇಕ್ ಫೇಲ್ ಅರ್ನ್ಯ ಪ್ರಥಮ ಸ್ಥಾನ ಪಡೆದು ಜಯಗಳಿಸಿದೆ. ಈ ಸಂದರ್ಭದಲ್ಲಿ ಹಾಲಸಿದ್ದೇಶ್ವರ ಜಾತ್ರಾ ಕಮಿಟಿಯವರು ಡಾಕ್ಟರ್ ಗೋಪಾಲ್ ಪೂಜಾರಿ, ವಿಠಲ್ ಹೆಗಡೆ, ಮಹಾದೇವ್ ಕಮರಿ, ಭೀಮ್ಸಿ ಮಸರಗುಪ್ಪಿ, ಹೇಮಂತ್ ದೇಸಾಯಿ, ಅಶೋಕ್ ಗಾಡಿವಡ್ಡರ್, ಸಿದ್ದು ಪೂಜಾರಿ, ವಿನಾಯಕ್ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರ Vittal Bhajantri, U K first news, Belgaum.
ಅಯ್ಯಪ್ಪ, ಗಾಡಿ ಪಲ್ಟಿ ಆಗೈತೆ, ಪಲ್ಟಿ ಆಗೈತೆ ಗಾಡಿ. ಪಲ್ಟಿ ಐತ್ಕರೆ ಬಿಟ್ಟಿಲ್ಲ ನಾವು. ಪರ್ಸೊಂದು ಸೆಕೆಂಡ್ ಐತಿ, ಸೆಕೆಂಡ್ ಐತಿ, ಸೆಕೆಂಡ್ ಐತಿ. ಪರ್ಸೊಂದು ಪರ್ಸೊಂದು ಸೆಕೆಂಡ್ ಐತಿ. ಅಯ್ಯಪ್ಪ, ಹೋಗಿ ಹೋಗಿ ಹೋಗಿರ. ಹಾ, ಹೊತ್ ನೋಡಿ ಗಾಡಿ. ಹೊಡಿ ಹೊಡಿ, ಏನು ಏನು ಹೊಡಿಬಾರಪ್ಪ. ಪರ್ಸೊಂದ ಎಕರೆ ಆಗೈತೆ. ಹೊಡಿ, ಪಟಾಕಿ ಐತೆ ಬಿಡ್ದೇನ. ಪರ್ಸೊಂದ ಎಕರೆ ಆಗೈತೆ. ಪರ್ಸುದ ಕಾಮ್ರ್ಯಾರ್ ಕರೆ ಅಂತ, ಕಾಮ್ರ್ಯಾರ್ ಕರೆ ಅಂತ. ಬಾಣ ಬತ್ಕೊಂಡ ನಾವು ಬಾಣ ಬತ್ಕೊಂಡ. ಹೊಡಿ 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 ಸಾಕು. ಏನು? ಏ ಏ, ಕಡೆ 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 ಈ ಕಡೆ ಈ ಕಡೆ. ಹೊಡಿ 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 ಹೊಡಿ. ಏ, ಹೊಡಿ ಹೊಡಿ.
ಕೊಳ ಇರ್ತೀರ ಅವನು ಭಾಳ ತಿಕ್ಕತ್ತಾವು. ಏ ಮ್ಯಾನ್ ಇರ್ಬಾರ್ರು, ಲೋಡ್ ಮಾಡಬಾರ್ರಿ. ಕಂಕನವಾಡಿಯ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ಹಾಗೂ ಕಂಕನವಾಡಿಯ ನನ್ನನ್ನ ನಮ್ಮ ಕಮಿಟಿ ವತಿಯಿಂದ ಬಹುಮಾನವನ್ನು ಪಡೆದಂತ ಯಾರ ಹೆಸರು? ಹರ್ನಿಯಾ ನಿಂಬಾಳ ಬ್ರೇಕ್ ಫೇಲ್ ಹರ್ನಿಯಾ ಎಂಬ ಹೋರಿ ಹಾಗೂ ಒಂದು ಕುದುರೆ ಪ್ರಥಮ ಸ್ಥಾನ ಪಡೆದಿದೆ. ಅವರಿಗೆ ಬಹುಮಾನವನ್ನು ಕಂಕನವಾಡಿಯ ಕಮಿಟಿ ವತಿಯಿಂದ ಕೊಡಲಾಗುವುದು. ಕೈ ಹಿಡ್ರಿ ಎಲ್ಲರೂ. ಕೈ ಹಿಡ್ರಿ. ಕೈ ಹಿಡ್ರಿ. ಹಾ ಹಾ ನನ್ ಕೈ ಹಿಡ್ದಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಬಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.